ನಮಸ್ಕಾರ ಸ್ನೇಹಿತರೆ, Dia_creation ಸ್ವಾಗತ. ಇಂದು ನಾವು ಒಂದು ತುಂಬ ಮುಖ್ಯ ವಿಷಯ ನೋಡೋಣ. ತಿಂಗಳಿಗೆ ಕೇವಲ ಹತ್ತು ಸಾವಿರ ರೂಪಾಯಿ ಸಂಬಳ ಇದ್ದರೂ ಒಂದು ವರ್ಷದಲ್ಲಿ ಹೇಗೆ ಒಂದು ಲಕ್ಷ ರೂಪಾಯಿ ಜಮಾ ಮಾಡ್ಬೋದು? ಮೊದಲಿಗೆ ನಿಮ್ಮ ಮಂತ್ಲಿ ಇನ್ಕಮ್ ಹತ್ತು ಸಾವಿರ ಇದ್ದರೆ ಅದನ್ನು ಫಿಫ್ಟಿ ಫಿಫ್ಟಿ ಟ್ವೆಂಟಿ ನಿಯಮ ಪ್ರಕಾರ ಹೀಗೆ ಡಿವೈಡ್ ಮಾಡಬೇಕು. ಐವತ್ತು ಶೇಕಡ ಅಂದರೆ ಐದು ಸಾವಿರ ರೆಂಟ್, ಫುಡ್, ಟ್ರಾವೆಲ್ ಥರದ ಅಗತ್ಯ ವೆಚ್ಚಗಳಿಗೆ. ಮೂವತ್ತು ಶೇಕಡ ಅಂದರೆ ಮೂರು ಸಾವಿರ ಲೈಫ್ ಸ್ಟೈಲ್, ರೀಚಾರ್ಜ್, ಎಂಟರ್ಟೈನ್ಮೆಂಟ್, ಶಾಪಿಂಗ್ಗಳಿಗೆ. ಇನ್ನು ಇಪ್ಪತ್ತು ಶೇಕಡ ಅಂದರೆ ಎರಡು ಸಾವಿರ ಸೇವಿಂಗ್ಸ್ ಮತ್ತು ಇನ್ವೆಸ್ಟ್ಮೆಂಟ್ಗೆ. ಮುಂದಿನ ಹೆಜ್ಜೆ, ಅನ್ನೆಸೆಸರಿ ಖರ್ಚು ಕಡಿಮೆ ಮಾಡಿ. Coffee shop, fast food, random shopping avoid ಮಾಡಿದರೆ ತಿಂಗಳಿಗೆ ಸಾವಿರರಿಂದ ಹನ್ನೆರಡು ನೂರು ರೂಪಾಯಿ ಸೇವ್ ಆಗ್ಬೋದು. ಒಂದು ವರ್ಷದಲ್ಲಿ ಇದು ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರವರೆಗೆ ಆಗ್ಬೋದು. ಮೂರನೇದು, ಡಿಜಿಟಲ್ ಸೇವಿಂಗ್ಸ್ ಬಳಸಿ. ಬ್ಯಾಂಕ್ ಆ್ಯಪ್ ಅಥವಾ ಫೋನ್ಪೇ, ಪೇಟಿಎಂ ಆ್ಯಪ್ಸ್ನಲ್ಲಿ ಆಟೋ ಸೇವ್ ಆಪ್ಷನ್ ಇದೆ. ತಿಂಗಳ ಆರಂಭದಲ್ಲೇ ಎರಡು ಸಾವಿರ ರಿಕರಿಂಗ್ ಡಿಪಾಸಿಟ್ ಅಕೌಂಟ್ಗೆ ಹಾಕಬೇಕು. ನಾಲ್ಕನೇದು, ಸೈಡ್ ಇನ್ಕಮ್ ಟ್ರೈ ಮಾಡಿ. ವೀಕೆಂಡ್ನಲ್ಲಿ tuition, freelance, part time job, YouTube, blogging ಮಾಡಿದರೆ ತಿಂಗಳಿಗೆ ಇನ್ನೊಂದು ಎರಡು ಸಾವಿರ, ಮೂರು ಸಾವಿರ ಬರ್ಬೋದು. ಇದನ್ನು ಸೇವಿಂಗ್ಸ್ಗೆ ಆ್ಯಡ್ ಮಾಡಿದರೆ ನಿಮ್ಮ ಟಾರ್ಗೆಟ್ ಬೇಗ ಕಂಪ್ಲೀಟ್ ಆಗುತ್ತದೆ. ಐದನೇದು, ಎಮರ್ಜೆನ್ಸಿ ಫಂಡ್. ಕನಿಷ್ಠ ಐದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ಎಮರ್ಜೆನ್ಸಿ ಪರ್ಪಸ್ಗೆ ಸೈಡ್ಗೆ ಇಡಿ. ಇದರಿಂದ ಯಾವುದೇ ಮೆಡಿಕಲ್ ಅಥವಾ ಟ್ರಾವೆಲ್ ಕಾಸ್ಟ್ ಬಂದರೂ ನಿಮ್ಮ ಸೇವಿಂಗ್ಸ್ ಪ್ಲಾನ್ ಬ್ರೇಕ್ ಆಗೋದಿಲ್ಲ. ಹೀಗಾಗಿ ಸ್ನೇಹಿತರೆ, ಡಿಸಿಪ್ಲಿನ್ ಇದ್ದರೆ ಹತ್ತು ಸಾವಿರ ಸಂಬಳ ಇದ್ದರೂ ಒಂದು ವರ್ಷದಲ್ಲಿ ಒಂದು ಲಕ್ಷ ರೂಪಾಯಿ ಸೇವ್ ಮಾಡೋದು ಶೇಕಡ ನೂರು ಸಾಧ್ಯ. ವಿಡಿಯೋ ಉಪಯುಕ್ತ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇನ್ನಷ್ಟು ಕನ್ನಡ ಫೈನಾನ್ಸ್ ಟಿಪ್ಸ್ ಬೇಕಾದರೆ ನಮ್ಮ Dia_creation ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀರಿ.